ಎಲ್ಲರಿಗೂ ಶುಭ ಸಂಜೆ. ಸಡನ್ ಸರ್ಪ್ರೈಸ್ ನನಗೆ ಸಂತೋಷ್ ಅವರು ಫೋನ್ ಮಾಡಿ ಮೇಡಮ್ ಬರ್ಬೇಕಂದ್ರು. ಹೇಳ್ಬೇಕಂದ್ರೆ 7 ಇಯರ್ಸ್ ಕಂಪ್ಲೀಟ್ ಮಾಡಿದ್ದೀನಿ ನಾನು ಈ ಡಿಪಾರ್ಟ್ಮೆಂಟಲ್ಲಿ. ಫಸ್ಟ್ ಟೈಮ್ ನಾನು ಸ್ಟೇಜ್ನ ಶೇರ್ ಮಾಡ್ತಾ ಇರೋದು. ಯಾವ ಅವಾರ್ಡ್ ಬಂದರೂ ಹೋಗಲ್ಲ. ಅವ್ರ ಅವಾರ್ಡ್ ಪ್ರಿಂಟ್ ಮಾಡ್ಕೊಂಡು ಮೇಡಮ್ ಅಟ್ಲೀಸ್ಟ್ ಕಾಫಿಗಾರು ಸಿರಿ ಸರ್ಟಿಫಿಕೇಟ್ ಕೊಟ್ಟು ಹೋಗ್ತೀವಿ ಅಂತಾರೆ. ಬಟ್ ಇದುವರೆಗೂ ರಿಸೀವ್ ಮಾಡಕ್ ಹೋಗಿಲ್ಲ. ಫಸ್ಟ್ ಟೈಮ್ ಅದು ಸ್ಪೋರ್ಟ್ಸ್ ಫೀಲ್ಡ್ ಅನ್ನೋತ್ತಿಗೆ ಫಸ್ಟ್ ಆಫ್ ಆಲ್ ನಾನು ಬಂದಿದ್ದು ನಾನು ಮಾತಾಡ್ಲಿಕ್ಕೆ ಸಿಗುತ್ತೆ ಅವಕಾಶ ಅಂತ ಅಲ್ಲ, ನನಗೆ ಕಲೀಲಿಕ್ಕೆ ಏನಾದ್ರು ಸಿಗುತ್ತೆ ಅಂತ. ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅನ್ನೋದು it's a quality, courage to rise again. ಬಿದ್ರು ಏಳೋದನ್ನ ಕಲ್ಸೋ ಗುಣ ಅದು. ಎಲ್ಲರಲ್ಲೂ ಇಲ್ಲಿ ಕೂತಿರೋರು ಅವ್ರವ್ರ ಕ್ಷೇತ್ರದಲ್ಲಿ ಎಲ್ಲ ಲೈಕ್ ಸಾಧನೆ ಮಾಡೇ ಬಂದಿರ್ತೀರ. ಅದು ಚಿಕ್ಕದಿರ್ಬೋದು, ಕೆಲವ್ರಿಗೆ ದೊಡ್ಡದಿರ್ಬೋದು, ಬಟ್ ಎಲ್ಲ ಸ್ಟ್ರಗಲ್ ಮಾಡಿರ್ತೀವಿ. ಬಿದ್ರು ಏಳೋ ಗುಣನ ಕಲ್ಸೋದೇ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅದು. ಓಕೆ, ಇದೊಂದು ಅವಕಾಶ ಸಿಗ್ತಾ ಇದೆ, ವೇದಿಕೆ ಸಿಗ್ತಾ ಇದೆ ನಮಗೆ ಆಡ್ಲಿಕ್ಕೆ ಅಂದ್ರೆ ಸಂತೋಷ. ಆರ್ಗನೈಸರ್ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಆಡ್ತೀವಿ ಅವಕಾಶ ಕೊಟ್ಟರೆ. ಬಟ್ ನನ್ನಲ್ಲೂ ತುಂಬಾ ಜನ ಇದ್ದಾರೆ, ನಮ್ಮಲ್ಲಿ ವುಮೆನ್ ಸಬ್ ಇನ್ಸ್ಪೆಕ್ಟರ್ಸ್ ತುಂಬಾ ಜನ ಇದ್ದಾರೆ, ಚೆನ್ನಾಗಿ ಆಡ್ತಾರೆ.
ಮ್ಯಾಮ್, ನೀವು ಆಲ್ರೆಡಿ QPL ಗೆ ಪ್ಲೇಯರ್ ಆಗಿ ಫಿಕ್ಸ್ ಆಗ್ಬಿಟ್ಟಿದ್ದೀರಾ ಬಿಡಿ.
ಅಲ್ಲ, ಡಿಪಾರ್ಟ್ಮೆಂಟ್ ಇಂದ ಸ್ವಲ್ಪ ಪರ್ಮಿಷನ್ ತಗೊಳ್ಲಿಕ್ಕಿರುತ್ತೆ, ಅದಕ್ಕೆ ಆರ್ಗನೈಸರಿಗೆ.
ಅದೇ ತಗೊಂತಾರೆ ಬಿಡಿ ಮೇಡಮ್. ಇಲ್ಲಿ ನೋಡಿ, ಎಲ್ಲ ನಮ್ಮ ದಿಗ್ಗಜರು ಇಲ್ಲಿದ್ದಾರೆ, ನೀವೇನು ಯೋಚನೆ ಮಾಡಂಗಿಲ್ಲ. ಸೊ ಆಲ್ರೆಡಿ ನಮ್ಮ ಓನರ್ಸ್ ಇಲ್ಲಿ ಬಹಳ ಜನ ಕೂತಿದ್ದಾರೆ. ಸೊ ನಾ ಮುಂದು ತಾ ಮುಂದು ಅಂತ ನಿಮ್ಮನ್ನ ಆಕ್ಚುಲಿ ಅವ್ರ ಟೀಮ್ಗೆ ಹಾಕೊಳಕ್ ರೆಡಿ ಇರ್ತಾರೆ. So we very happy to have you in team.
ಖುಷಿ ಆಯ್ತು ಮೇಡಮ್ ಅವ್ರನ್ನ ನೋಡಿ. ಫಸ್ಟು ನಮಗೆ ಕ್ರಿಕೆಟ್ ಇತ್ತಂತಾನೆ ಗೊತ್ತಿಲ್ಲ ಲೇಡೀಸ್. ಈಗ ಬಂದಿದ್ದು IPL ಅದು ಇದು ಲೇಡೀಸ್ ಕ್ರಿಕೆಟ್. ಮೇಡಮ್ ಕಾಲದ ಆ ಸ್ಟ್ರಗಲ್ ನಾವೀಗನೂ ಫೇಸ್ ಮಾಡೋಕ್ಕಾಗಲ್ಲ. ಇಷ್ಟು ಸ್ಟ್ರಾಂಗ್ ಇದ್ದು ಒಂದು ಜಾಬಲ್ಲಿ ಇದ್ದು ನಾನು ಹೋಗಿ ಆಡ್ತೀನಿ ಅಂದ್ರೆ ಈಗಲೂ ನಮ್ಮನೇಲಿ ಪರ್ಮಿಷನ್ ಕೊಡಲ್ಲ. ಅಂಥದ್ರಲ್ಲಿ ಮೇಡಮ್ ಆ ಕಾಲದಲ್ಲೇ ಆಡಿದ್ದಾರೆ. ತುಂಬಾ ಖುಷಿ ಆಯ್ತು ಮೇಡಮ್ ನಿಮ್ಮನ್ನ ನೋಡಿ. Thank you. ನನಗೇನು ಮಾತಾಡ್ಬೇಕಂತ ಗೊತ್ತಿಲ್ಲ, ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲ ನಾನು. ಬಟ್ ಸ್ಪೋರ್ಟ್ಸ್ ಮ್ಯಾನ್ ಕ್ವಾಲಿಟಿ ಅನ್ನೋದು ವೆರಿ ಇಂಪಾರ್ಟೆಂಟ್. ನಾನು ಪೊಲೀಸ್ ಆಗಿ ಹೇಳ್ಬೇಕಂದ್ರೆ ನಾರ್ಮಲಿ ಡೈಲಿ ಒಂದು ಡೆತ್ ಕೇಸ್ ನೋಡ್ತಾ ಇರ್ತೀವಿ. ಆಕ್ಸಿಡೆಂಟ್ ಇರ್ಬೋದು, ಸುಸೈಡ್ ಇರ್ಬೋದು, ಅದು ಬೇರೆ ಬೇರೆ ರೀಸನ್ಗೆ. ಬಟ್ 100 ಅಲ್ಲಿ ಒಂದು ಮೇ ಬಿ ಒಂದು ಸ್ಪೋರ್ಟ್ಸ್ ಮ್ಯಾನ್ ಇರ್ತಾನೆ, ಅದು ಅವ್ನ ಸ್ಪೋರ್ಟ್ಸ್ನ ಬಿಟ್ಟ ಮೇಲೆ ಯಾವ್ದಾದ್ರು ಡ್ರಗ್ಗಿಗೆ ಅಡಿಕ್ಟ್ ಆಗಿ, ಲವ್ ಕೇಸ್ಗೆ ಆ ಥರ. ಬಟ್ ಯಾವತ್ತೂ ಸ್ಪೋರ್ಟ್ಸ್ ಮ್ಯಾನ್ ಅನ್ನೋ ಹೋಪ್ನ ಕಳ್ಕೊಳ್ಳಲ್ಲ. He will try again, he will never lose hope, never lose life. ಅದನ್ನ ಬೆಳೆಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ಸಂಜೆ.
Okay.